ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವೀಗ ಬೀಚ್ ರೋಡ್ನಲ್ಲಿದ್ದೇವೆ. ನಮ್ಗೆಲ್ಲರಿಗೂ ಇವತ್ತು ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಿಮಗೆಲ್ಲರಿಗೂ ಗೊತ್ತು, ಇವತ್ತು ಸ್ವಾತಂತ್ರ್ಯೋತ್ಸವದ ಆಫರ್ ಮೇಲೆ ಆಫರ್ ಬರ್ತಾ ಇದೆ. ನಮ್ಮ ಪ್ರಿಯಾ ಎಲೆಕ್ಟ್ರಾನಿಕ್ಸ್ ಬೇರೆ ಎಲ್ಲೋ ಅಲ್ಲ, ಆ, ನಮ್ಮ ಡಿಸ್ಕೌಂಟ್ ಮೇಲೆ ಡಿಸ್ಕೌಂಟ್ ಬರ್ತಾ ಇದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಯಾವ್ದ್ರಲ್ಲಿ ವಾಸ್ ಡಿಸ್ಕೌಂಟ್ ಇದೆ ಏನೋ ನೋಡ್ಕೊಂಡು ಬರೋಣ ಬನ್ನಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವೀಗ ಬೀಚ್ ರೋಡ್ನ ಪ್ರಿಯಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಇದ್ದೇವೆ, ಪ್ರಿಯೋತ್ಸವ. ಸೊ ಇಲ್ಲಿ ಇಂಡಿಪೆಂಡೆನ್ಸ್ ಡೇ, ಎಲ್ಲರಿಗೂ ಸ್ವತಂತ್ರೋತ್ಸವದ ಶುಭಾಶಯಗಳು. ಇವತ್ತು ಇಂಡಿಪೆಂಡೆನ್ಸ್ ಡೇಗೋಸ್ಕರ ನಮ್ಮ ಆ, ಎಲ್ಲರೂ ಕಡೆಯಲ್ಲಿ ಕೇಸರಿ ಬಿಳಿ ಹಸಿರು ಸಂ- ಸಂಕೇತವಾಗಿರೋ ಹಬ್ಬ ಅಂದ್ರೆ ಇಂಡಿಪೆಂಡೆನ್ಸ್ ಡೇ. ಪ್ರಿಯೋತ್ಸವದಲ್ಲಿ ಏನೇನು ಆಫರ್ ಇದೆ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಮ್ಮ ಮೇಡಮ್ ಹತ್ರ ಕೇಳ್ಕೊಂಡ್ ಬರೋಣ. ಮೇಡಮ್, ನಮಸ್ತೆ.
ನಮಸ್ಕಾರ.
ಮೇಡಮ್, ಏನೇನು ಆಫರ್ ಇದೆ ಜನರ ಹತ್ರ ಸ್ವಲ್ಪ ಹೇಳ್ಬೋದಾ?
ಹಾ, ನಮ್ಮಲ್ಲಿ ಇಲ್ಲಿ ಎಲ್ಲ ಮನೆಗೆ ಹೊ- ಹೊಸ ಮನೆಗೆ ಸ್ಪೆಷಲಿ ಬೇಕಾಗುವಂತ ಎ ಟು ಝೆಡ್ ಎಲ್ಲಾ ಐಟಮ್ಗಳು ಸಿಗುತ್ತೆ. ಹಾಗೆ ನಿಮ್ಗೆ ಸ್ಟೀಲ್ಗಳಲ್ಲಿ ಈಗ ಸ್ಪೆಷಲ್ ಆಫರ್ ಏನಂದ್ರೆ, ಸ್ಟೀಲ್ ಪಾತ್ರೆಗಳೆಲ್ಲ ಇದೆ ನಮ್ಮಲ್ಲಿ. ನಿಮ್ಗೆ ಬೇಕಾಗುವಂತ, ಮನೆಗೆ ಬೇಕಾಗುವಂತ ಎಲ್ಲಾ ಟೈಪ್ ಸ್ಟೀಲ್ ಪಾತ್ರೆಗಳು ನಿಮ್ಗೆ ಸಿಗ್ತದೆ. ಇದಕ್ಕೆ ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ಆಫರ್ ಅಲ್ಲಿ ಸಿಗ್ತಾ ಉಂಟು. ಹಾಗೆ ನಿಮ್ಗೆ ಇಲ್ಲಿ ಹಾರ್ಡ್ ಅನೋಡೈಸ್ಡ್ ಪಾತ್ರೆಗಳುಂಟು, ಅಲ್ಯೂಮಿನಿಯಂ ಪಾತ್ರೆಗಳುಂಟು. ಅಲ್ಯೂಮಿನಿಯಂ ಪಾತ್ರೆಗಳು ನೀವು ಹಳೆ ಪಾತ್ರೆಗಳನ್ನ ನಮ್ಗೆ ಕೊಟ್ಟು ಅದು ಅದಕ್ಕೆ ಒಳ್ಳೆ ದರ ನಿಮ್ಗೆ ತೂಕದ ಮೇಲೆ ಸಿಗುತ್ತೆ. ಹೊಸ ಪಾತ್ರೆಗಳನ್ನ ನೀವು ಖರೀದಿ ಮಾಡಬಹುದು. ಆ ಪಾತ್ ಹಳೆ ಪಾತ್ರೆಗಳೊಟ್ಟಿಗೆ ನೀವು ಖರೀದಿ ಮಾಡ್ತಾ ಸೂಪರ್ ಮಾರ್ಕೆಟ್ ಯಾವ ಐಟಮ್ ಬೇಕು ಅದು ಖರೀ- ಖರೀದಿ ಮಾಡಬಹುದು. ಹಾಗೆ ನಿಮ್ಗೆ ಮನೆಗೆ ದಿನಬಳಕೆಗೆ ಬೇಕಾಗುವಂತದ್ದು ಕ್ಲೀನಿಂಗ್ ಐಟಮ್ಸ್ ಆಗ್ಲಿ, ಅಥವಾ ನಿಮ್ಗೆ ಗಿಫ್ಟ್ ಕೊಡ್ಲಿಕ್ಕೆ ಬೇಕಾಗುವಂತ ಗಿಫ್ಟಿಂಗ್ ಐಟಮ್ಸ್ ಉಂಟು. ಫಂಕ್ಷನ್ಸ್, ಮನೆ ಆ, ಗ್- ಆ, ಹೊಸ ಮನೆಗೆ ಗಿಫ್ಟ್ ಮಾಡ್ಲಿಕ್ಕೆ ಅಥವಾ ನಿಮ್ಮ ಫ್ರೆಂಡ್ಸ್ ಒಕೇಶನ್ಗೆ, ಬರ್ತ್ಡೇಗೆ ಅಥವಾ ಬೇರೆ ಯಾವ್ದಕ್ಕಾದ್ರೂ ನಿಮ್ಗೆ ಗಿಫ್ಟ್ ಮಾಡ್ಲಿಕ್ಕಿದ್ರೆ ಅದಕ್ಕೆ ಬೇಗ ಬೇಕಾಗುವಂತ ಎಲ್ಲಾ ಟೈಪ್ ಐಟಮ್ಸ್ ನಮ್ಮಲ್ಲಿ ಅವೈಲಬಲ್ ಇದೆ. ಮತ್ತೆ ನಮ್ಮಲ್ಲಿ ಒಳ್ಳೆ ಬ್ರ್ಯಾಂಡ್ ಒಳ್ಳೆ ಆ, ಆ, ಮನೆಗೆ ಪಾತ್ರೆಗಳುಂಟು. ಸ್ಪೆಷಲಿ ಫ್ಯೂಚೂರಾ ಕಂಪನಿದು, ಹಾಕಿನ್ಸ್ ಇದು. ಫ್ಯೂಚೂರಾಕ್ಕೆ ನಿಮ್ಗೆ ಫೈವ್ ಇಯರ್ಸ್ ಗ್ಯಾರಂಟಿ ಇರುವಂತ ಪ್ರಾಡಕ್ಟ್ ಅದು. ನಿಮ್ಗೆ ಏನು ಆಗುದಿಲ್ಲ, ಅಷ್ಟು ಒಳ್ಳೆ product. Hard anodised items with guarantee ನಿಮ್ಗೆ ನಾವು ಕೊಡ್ತಾ ಇದ್ದೇವೆ. ಇದ್ ನಿಮ್ಗೆ ಅದು ಒಂದ್ಸತಿ ಖರೀದಿ ಮಾಡಿರುವಂತ ಐಟಮ್ ನಿಮ್ಗೆ ಲೈಫ್ ಲಾಂಗ್ ನಿಮ್ಗೆ ಯೂಸ್ ಮಾಡೋ ಮಾಡ್ಲಿಕ್ಕೆ ಬರುವಂತ ಐಟಮ್ಗಳು. ಕೋಟಿಂಗ್ ಹೋಗಲ್ಲ. ಅದ್ರಲ್ಲಿ ನೀವು ಸ್ಟೀಲ್ ಸ್ಪೂನ್ಸ್ ಯೂಸ್ ಮಾಡ್ಬೋದು. ಹಾರ್ಡ್ ಅನೋಡೈಸ್ಡ್ ಆಗಿದ್ರಿಂದ ಅದು ನಿಮ್ಗೆ ನಾನ್ ಸ್ಟಿಕ್ ತರನು ವರ್ಕ್ ಆಗ್ತದೆ. ಆ ತರ ಐಟಮ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಮತ್ತೆ ನಿಮ್ಗೆ ಆ, ಮನೆಗೆ ಬೇಕಾಗುವಂತ ಗಡಿಯಾರಗಳಿದೆ. ಆ, ಫ- ಆ, ಮಕ್ಕಳಿಗೆ ಸ- ಶಾಲೆಗೆ ಕೊಂಡೋಗ್ಲಿಕ್ಕೆ ಬೇಕಾಗುವಂತ ಥರ್ಮಸ್ ಫ್ಲಾಸ್ಕ್ ಇದೆ. ಹಾಟ್ ಅಂಡ್ ಕೋಲ್ಡ್ ನಿಲ್ಲುವಂತದ್ದು ವಾಟರ್ ಬಾಟಲ್ಸ್ ಮಾತ್ರ ಅಲ್ಲ, ಲಂಚ್ ಬಾಕ್ಸಸ್ ಅವೈಲೇಬಲ್ ಇದೆ. ಮತ್ತೆ ಹಾಟ್ ಬಾಕ್ಸಸ್ ಇದೆ, ಪ್ಲಾಸ್ಟಿಕ್ ಐಟಮ್ಸ್ ಇದೆ, ಕಂಟೈನರ್ಸ್ ಇದೆ, ಮತ್ತೆ ಕ್ಲೀನಿಂಗ್ ಐಟಮ್ಸ್ ಇದೆ. ಸೊ ನಿಮ್ಮ ಮನೆಗೆ ಆ, ಏನ್ ಬೇಕು ಅದಕ್ಕೆ ಖರೀದಿ ಮಾಡ್ಲಿಕ್ಕೆ ಪ್ರಿಯಾ ಎಲೆಕ್ಟ್ರಾನಿಕ್ಸ್ಗೆ ಬನ್ನಿ. ಈ ಆಫರ್ನ ಸಂಪೂರ್ಣ ಈಗ ನೀವು ಬೆನಿಫಿಟ್ ನ ಈಗ ತಕೊಳ್ಬಹುದು.
ವೀಕ್ಷಕರೇ, ಇವತ್ತು ನಮ್ಮ ನೀರಿನ ಬಾಟಲ್ ಅಂತೂ ತುಂಬಾ ಒಂದು ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ. ಯಾಕಂದ್ರೆ ಇವತ್ತು ನೋಡ್ತಾ ಇರುವಾಗ ಇಲ್ಲೇ ಒಂದು ಸ್ಕೂಲ್ಗೆ ಹೋಗಿ ನಮ್ಮ ನೀರ್ ಬಾಟ್ಲ್ ಕುಡಿತಾ ಇರಬೇಕು ಅಂತ ತುಂಬಾ ಖುಷಿ ಆಗ್ತಿದೆ. ಇದರಲ್ಲಿ ಇದರ ಮೇಲೆ ಒಂದು ಆಫರ್ ನಡೀತಾ ಇದೆ. ಟಿಫಿನ್ ಬಾಕ್ಸ್ ಇರ್ಬೋದು. ಟಿಫಿನ್ ಬಾಕ್ಸ್ ನೋಡ್ತಾ ಇರುವಾಗ ನಾವು ಮನೆಯಲ್ಲಿ ಈಗ ತಿಂಡಿ ತಿನಿಸು ಎಲ್ಲ ಮಾಡಿ ಮನೆಯಲ್ಲಿ ಆಫೀಸಲ್ಲಿ ತಿನ್ಬೇಕಾದ್ರೆ ಒಂದು ಇದೊಂದು ಬೆಸ್ಟ್ ನಮ್ಮ ಟಿಫಿನ್ ಬಾಕ್ಸ್ ಆಗಿರುತ್ತದೆ. ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಪ್ರೀಯಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ. ಬಂದು ವಿಸಿಟ್ ಮಾಡಿ. ಬೇರೆ ಬೇರೆ ಒಂದು ವಸ್ತು ಅಂತ ಹೇಳಿದ್ರೆ ಗೃಹ ಬಳಕೆ ವಸ್ತು ಅಂದ್ರೆ ಮನೆ ಬಳಕೆ ಆಗುವಂತ ನಮ್ಮ ಬೇರೆ ಬೇರೆ ಪಾತ್ರೆ ಇರ್ಬೋದು, ಬೇರೆ ಬೇರೆ ನಮ್ಮ ಹಾಟ್ ಬಾಕ್ಸ್ ಇರ್ಬೋದು. ಅದೇ ತರ ನಮ್ಮ ನೀರ್ ನೀರಿನಲ್ಲಿ ಬಿಸಿ ನೀರು ತುಂಬಾ ಹೊತ್ತು ಇದರಲ್ಲಿ ನಿಲ್ಲ ನಿಲ್ಲುತ್ತೆ. ಇದು ಪ್ರೀಯಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ ತುಂಬಾ ಆಫರ್ ನಡೀತಾ ಇದೆ. ಇದು ನಮ್ಮ ಇಂಡಿಪೆಂಡೆನ್ಸ್ ಆಫರ್, ಬೇರೆ ಬೇರೆ ಆಫರ್ ನಡೀತಾ ಇದೆ. ಏನಂತಂದ್ರೆ ಇಲ್ಲಿ ನೋಡ್ಬೋದು ವೆರೈಟಿ ಆದಂತ ನಮ್ಮ ನೀರ್ ಬಾಟ್ಲ್ ಇದೆ, ಬೇರೆ ಬೇರೆ ನಮ್ಮ ಕವರ್ ಇದೆ. ಇಲ್ಲಿ ಬೇರೆ ಬೇರೆ ಕವರ್ಸ್ ನೋಡಿ. ಸೊ ನಮ್ಗೆ ಮನೆಯಲ್ಲಿ ನಮ್ಮ ಬೆಡ್ಶೀಟ್ ಕವರ್, ಬೇರೆ ಬೇರೆ ಇದು ಕಂಪನಿ ಕವರ್ಗಳು ಇಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಕ್ಲಾಕ್ ಇದೆ. ಮನೇಲಿ ನಮ್ಗೆ ಟೈಮ್ ನೋಡ್ಬೇಕಾದ್ರೆ ಕ್ಲಾಕ್ ಗಡಿಯಾರ ಅಂತ ಇದ್ದೇ ಇರುತ್ತೆ. ಯಾಕಂದ್ರೆ ಇವತ್ತು ಮನೆಯಲ್ಲಿ ನಮ್ಗೆ ಆಫೀಸ್ ಇರ್ಬೋದು, ಬೇ ಸ್ಕೂಲ್ ಇರ್ಬೋದು, ಬೇ ಎದ್ದ ತಕ್ಷಣ ಏನೋ ಲೇಟ್ ಆಗಿರ್ತದೆ, ಎದ್ದ ತಕ್ಷಣ ನಾವು ಟೈಮಿಂಗ್ ನೋಡ್ತೀವಿ. ಕ್ಲಾಕ್ ಇದೆ, ವೆರೈಟಿ ಅಂತ ಅಜಂತ ಕಂಪನಿಯ ಕ್ಲಾಕ್. ಮನೆಯಲ್ಲಿ ಪಾತ್ರೆ ಬೇರೆ ಬೇರೆ ನಾವು ಆ, ದಿನಸಿ ಅಂದ್ರೆ ನಮ್ಮ ಅಕ್ಕಿ ಇರ್ಬೋದು, ಏನಾದ್ರು ಇಡ್ಬೇಕಾದ್ರೆ ಡಬ್ಬ ಇದೆ, ಪಾತ್ರೆ ಇದು ಡಬ್ಬ. ಇದರಲ್ಲಿ ಒಂದು ವೆರೈಟಿ ಅಂತ ಬೇರೆ ಬೇರೆ ಒಂದು ಡಬ್ಬ. ವೀಕ್ಷಕರಿಗೆ ಮನೆಯಲ್ಲಿ ಬೇಕಾಗುವಂತ ಒಂದು ಟೀ ಪುಡಿ ಇರ್ಬೋದು, ಚಾ ಹುಡಿ, ಅದೇ ತರ ನಮ್ಮ ಕಾಫಿ ಹುಡಿ ಎಲ್ಲದಕ್ಕೂ ಒಂದು ಶೇಖರಣವಾಗಿರುವಂತಹ ಒಂದು ಡಬ್ಬ ಇದೆ. ಇದು ನಮ್ಗೆ ಬೇಕಾದ ಯಾವ್ದು ದೊಡ್ಡ ಬೇಕಾದ ದೊಡ್ಡದು, ಸಣ್ಣ ಬೇಕಾದ ಸಣ್ಣದು, ಅತಿ ಕಡಿಮೆ ಇರ್ಬೋದು, ಚೀಪ್ ಅಂಡ್ ಬೆಸ್ಟ್ ರೇಟ್ ಅಲ್ಲಿ. ದೊಡ್ಡ ದೊಡ್ಡ ಇಲ್ಲಿ ನಮ್ಮ ಸಕ್ಕರೆ, ಬೇರೆ ಬೇರೆ ಅಕ್ಕಿ ಎಲ್ಲ ಹಾಕುವಂತ ಒಂದು ಬೇರೆ ಬೇರೆ ಒಂದು ಡಬ್ಬ ಇದೆ. ಇಲ್ಲಿ ಬಲ್ಬ್ ಇರ್ಬೋದು. ಆಫರ್ ಮೇಲೆ ಆಫರ್, ಏಯ್ಟಿ ಅಂದ್ರೆ ಎಂಬತ್ತು ಅಂದ್ರೆ ಅತಿ ಕಡಿಮೆ ಬೆಲೆಯಲ್ಲಿ ಇದು ಇಲ್ಲಿ ಆಫರ್ ಮೇಲೆ. ಆ ತರ ಬೇರೆ ಬೇರೆ ನಮ್ಮ ಮನೆಗೆ ಬೇಕಾಗುವಂತ ಚಾಕ್ ಇರ್ಬೋದು, ಎಲ್ಲ ಒಂದು ಆ, ವಸ್ತುಗಳು ಅತಿ ಕಡಿಮೆ ಬೆಲೆಯಲ್ಲಿ ಪ್ರೀಯಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ. ಏನು ಅಂದ್ರೆ ಇಂಡಿಪೆಂಡೆನ್ಸ್ ಆಫರ್ ಇದು ಇದು ಕೆಲವೇ ಆ, ದಿನ ಮಾತ್ರ. ಆ, ಏನಂತಂದ್ರೆ ಮನೆಯಲ್ಲಿ ಬೇಕಾಗುವಂತ ಅಡಿಗೆ ಮಾಡ್ಬೇಕು ಅಂದ್ರೆ ನಮ್ಗೆ ಅಡಿಗೆ ಮಾಡ್ಬೇಕು ಅನಿಸುತ್ತೆ. ಇವತ್ತು ಕಂಪನಿಗಳ ಒಂದು ಪಾತ್ರೆ, ಬೇರೆ ಬೇರೆ ಪಾತ್ರೆ ಇರ್ಬೋದು. ಸೊ ಇದರಲ್ಲಿ ವೆರೈಟಿ ಅಂತ ಆಫರ್ ನಡೀತಾ ಇದೆ.
ಸುಜಾತ ಮಿಕ್ಸಿ ನಿಮ್ಗೆ ಇಂಡಿಪೆಂಡೆನ್ಸ್ ಆಫರ್ ಸ್ಪೆಷಲ್ ರೇಟ್ ಅಲ್ಲಿ ಐದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿಗೆ ಸಿಗ್ತಾ ಇದೆ. ನಮ್ಮಲ್ಲಿ side by side refrigerator available ಇದೆ. ನಿಮ್ಗೆ ಬೇಕಾದಷ್ಟು ಸ್ಪೇಸ್ ಅವೈಲೇಬಲ್ ಇದೆ ಇಲ್ಲಿ. ಇಲ್ಲಿ ನಿಮ್ಗೆ ಕೂಲಿಂಗ್ ಐಟಮ್ಸ್ ಇಲ್ಲಿ ಇಡ್ಬೋದು, ಫ್ರೀಸಿಂಗ್ ಐಟಮ್ಸ್ ಇಲ್ಲಿ ಇಡ್ಬೋದು. ಫ್ರೀಸರ್ ಆಪ್ಷನ್ ನಿಮ್ಗೆ five in one convertible option ಇದೆ. ಇದನ್ನ ನೀವು ಫ್ರೀಸರ್ ನ ಫ್ರಿಡ್ಜ್ ಆಗಿ ಕನ್ವರ್ಟ್ ಮಾಡ್ಬೋದು. ಹಾಗೇನೆ ನಿಮ್ಗೆ ಆ, ಈ ಫ್ರಿಡ್ಜ್ಗೆ ಅಥವಾ ಸೈಡ್ ಬೈ ಸೈಡ್ ಫ್ರಿಡ್ಜ್ಗೆ ಈಗ twenty years compressor warranty available ಇದೆ. ಹಾಗೇನೆ ನಿಮ್ಗೆ ಕ್ರೆಡಿಟ್ ಕಾರ್ಡ್ ಅಲ್ಲಿ ಪರ್ಚೇಸ್ ಮಾಡೋದಾದ್ರೆ up to twenty thousand cash back offer ಉಂಟು. ಹಾಗೆ ಇ ಎಂ ಐ ಆಪ್ಷನ್ಸ್ ಉಂಟು. ಬೇರೆ ಬೇರೆ ನಮ್ಮಲ್ಲಿ E M I options available ಉಂಟು. ನಿಮ್ಗೆ ಯಾವ್ದ್ರಲ್ಲಿ ಕಂಫರ್ಟಬಲ್ ಆಗುತ್ತೆ ಅದ್ರಲ್ಲಿ ಪರ್ಚೇಸ್ ಮಾಡಿ. ಹಾಗೆ ನಿಮ್ಗೆ ಗ್ಲಾಸ್ ಫಿನಿಶ್ ಅಲ್ಲಿ ಇನ್ನೊಂದು side by side refrigerator available ಉಂಟು. ಬೇಕಾದಷ್ಟು ಸ್ಪೇಸ್ ಇದೆ ನೋಡಿ. ಹಾಗೆ ನಿಮ್ಗೆ easy E M I option ಅಲ್ಲಿ ಪರ್ಚೇಸ್ ಮಾಡ್ಬೋದು. ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ನಮ್ಮಲ್ಲಿ ಟ್ವೆಂಟಿ ಇಯರ್ಸ್ ಮೋಟಾರ್ ವ್ಯಾರಂಟಿ ಇಂದ ಹಿಡಿದು five years comprehensive warranty, four years comprehensive warranty. ಹಾಗೇನೆ ಇ ಎಂ ಐ ಆಪ್ಷನ್ಸ್ ಅಲ್ಲಿ ಅವೈಲೇಬಲ್ ಇದೆ. E M I options low E M I ನಲ್ಲಿ ಖರೀದಿ ಮಾಡಬಹುದು. ಮತ್ತೆ ನಿಮ್ಗೆ ಕ್ರೆಡಿಟ್ ಕಾರ್ಡ್ ಅಲ್ಲಿ ಸಹ ಪರ್ಚೇಸ್ ಮಾಡಬಹುದು. Up to twelve thousand credit card ಅಲ್ಲಿ ಕ್ಯಾಶ್ ಬ್ಯಾಕ್ ಆಫರ್ ಉಂಟು. ಲಿಬೇರ್ ಕಂಪನಿದು ನಿಮ್ಗೆ zero down payment, zero processing fee, zero D B D ನಲ್ಲಿ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಸ್ಪೆಷಲ್ ಫೀಚರ್ ಎಂತ ಅಂದ್ರೆ ನಿಮ್ಗೆ ಬಿಸಿ ಹಾಲನ್ನ ಡೈರೆಕ್ಟ್ ತಂದು ಇಲ್ಲಿ ಕೂಲ್ ಪ್ಯಾಕ್ ಇದೆ, ಆ ಕೂಲ್ ಪ್ಯಾಕ್ ಅಲ್ಲಿ ಇಡಬಹುದು. ಆ, ಹಾಗೇನೆ ನಿಮ್ಗೆ ಇದು ಜರ್ಮನ್ ಇಂಜಿನಿಯರಿಂಗ್ ಆಗಿರೋದ್ರಿಂದ ನಿಮ್ಗೆ ಒಳ್ಳೆ ಬ್ರ್ಯಾಂಡ್ ಟ್ವೆಂಟಿ ಇಯರ್ ವ್ಯಾರಂಟಿ ಕಂಪ್ರೆಸರ್ಗೆ ಸಿಗ್ತಾ ಇದೆ. ನಿಮ್ಗೆ ಮನೆಗೆ ಬೇಕಾಗುವಂತ ಫರ್ನಿಚರ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ವಾರ್ಡ್ರೋಬ್ಸ್ ಇದೆ, ವಾರ್ಡ್ರೋಬ್ಸ್ ಮೆಟಲ್ ವಾರ್ಡ್ರೋಬ್, ಹಾಗೇನೆ ತ್ರೀ ಡೋರ್ ಇದು ಮೆಟಲ್ ವಾರ್ಡ್ರೋಬ್ ಅವೈಲೇಬಲ್ ಇದೆ. ನಿಮ್ಗೆ ನೋಡ್ಲಿಕ್ಕೆ ವುಡನ್ ಲುಕ್ ಇದೆ. ಇದು ಮೆಟಲ್ ವಾರ್ಡ್ರೋಬ್, ಬೇಕಾದಷ್ಟು ಸ್ಪೇಸ್ ಇದೆ. ಹಾಗೆ ಬೋರ್ಡ್ ವುಡ್ ಫರ್ನಿಚರ್ ಇದೆ. ನಿಮ್ಮ ಮನೆಗೆ ಬೇಕಾಗುವಂತ ಸೈಜ್ಗೆ ನಾವು ಕಸ್ಟಮೈಸ್ ಮಾಡಿ ಕೊಡ್ತೇವೆ ನಿಮ್ಮ ಬೆಡ್ರೂಮ್ಗೆ. ಇದು ವಾರ್ಡ್ರೋಬ್ ಜೊತೆ ನಿಮ್ಗೆ ಮ್ಯಾಚಿಂಗ್ ಆಗಿ ಕಾಟ್, ಬೆಡ್ ಸೈಡ್ ಟೇಬಲ್ ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲಾನು ಸೆಟ್ ಮಾಡಬಹುದು. ಪ್ರಿಯೋತ್ಸವ ಸ್ಪೆಷಲ್ ಆಫರ್ ವಿಜಯಲಕ್ಷ್ಮಿ ಗ್ರೈಂಡರ್. ಇದ್ರ ಜೊತೆ ನಿಮ್ಗೆ ಇದು ಕೇವಲ ನಿಮ್ಗೆ ಏಳು ಸಾವಿರದ ನಾಲ್ನೂರ ತೊಂಬತ್ತು ರೂಪಾಯಿಗೆ. ಹಾಗೆ ಅದ್ರ ಜೊತೆ ಎಮರ್ಜೆನ್ಸಿ ಲೈಟ್ ಹಾಗೂ ಸ್ಟೀಲ್ ಹಾಟ್ ಬಾಕ್ಸ್ ಸಾವಿರದ ಐನೂರ ನಲವತ್ತೈದು ರೂಪಾಯಿ ಮೌಲ್ಯದ ವಸ್ತು ನಿಮ್ಗೆ ಉಚಿತವಾಗಿ ದೊರೀತಾ ಇದೆ. ಪ್ರೆಸ್ಟೀಜ್ ಕುಕ್ವೇರ್, ಕುಕ್ಕರ್ ಹಾಗೂ ಕುಕ್ವೇರ್ ಎರಡು ಸಹ ಎಕ್ಸ್ಚೇಂಜ್ ಮೇಲೆ twenty five percent off available ಇದೆ. ವಿ ಗಾರ್ಡ್ ವಾಟರ್ ಹೀಟರ್ ಹಾಗೂ ಗ್ಯಾಸ್ ಗೀಸರ್. ಗ್ಯಾಸ್ ಗೀಸರ್ ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗೆ ಹಾಗೂ ವಾಟರ್ ಹೀಟರ್ಗೆ up to twenty five percent off ಈಗ ಅವೈಲೇಬಲ್ ಇದೆ.
ಆಕ್ವಾಗಾರ್ಡ್ ವಾಟರ್ ಪ್ಯೂರಿಫೈಯರ್ಗೆ ಒಂದು ಕೆಟಲ್ ಫ್ರೀ ಆಗಿ ಸಿಗ್ತಾ ಇದೆ. ಪ್ರೆಸ್ಟೀಜ್ ಗ್ಯಾಸ್ ಸ್ಟವ್, ಯಾವುದೇ ನೀವು ಪ್ರೆಸ್ಟೀಜ್ ಗ್ಯಾಸ್ ಸ್ಟವ್ ಖರೀದಿ ಮಾಡಿದ್ರಲ್ಲಿ ನಿಮಗೆ twenty five percent discount offer available ಇದೆ. Wooden furniture, cot, bed, Kurlon ಕಂಪನಿದು ಬೆಡ್ ಇದೆ. ಅದು ನಿಮ್ಮ ಆ, ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಕಸ್ಟಮೈಸ್ ಮಾಡಿ ಕೊಡಲಾಗುವುದು. ಹಾಗೆ ಡಿಸ್ಕೌಂಟ್ಸ್ ಅವೈಲೇಬಲ್ ಇದೆ ಹಾಗೂ E M I options available ಇದೆ. ಹಾಗೆ ಕಾರ್ನರ್ ಸೋಫಾ ಸೆಟ್ ನಿಮ್ಗೆ ಯಾವ ಸ್ಟೈಲ್ ಅಲ್ಲಿ ಬೇಕು, ಯಾವ ಡಿಸೈನ್ ಅಲ್ಲಿ ಬೇಕು, ಯಾವ ಕಲರ್ ಅಲ್ಲಿ ಬೇಕು, ಅದನ್ನ ಕಸ್ಟಮೈಸ್ ಮಾಡಿ ಕೊಡಲಾಗುವುದು. ಇ ಎಂ ಐ ಆಪ್ಷನ್ ಅಲ್ಲಿ ಸಹ ನೀವು ಖರೀದಿ ಮಾಡಬಹುದು. Three seater sofa, fibre wardrobe, airport chair, teapoy, study chair ಹಾಗೆ ಲ್ಯಾಡರ್ಸ್ ಎಲ್ಲ ಅವೈಲೇಬಲ್ ಇದೆ. Four seater dining table, six seater dining table ಹಾಗೆ ಏಯ್ಟ್ ಸೀಟರ್ ಡೈನಿಂಗ್ ಟೇಬಲ್ ನಿಮಗೆ ಯಾವ ಕಲರಲ್ಲಿ, ಯಾವ ಡಿಸೈನಲ್ಲಿ ಹೇಗೆ ಬೇಕು ಹಾಗೆ ಮಾಡಿ ಕೊಡಲಾಗುತ್ತೆ. ಇ ಎಮ್ ಐಲಿ ಸಹ ಪರ್ಚೇಸ್ ಮಾಡ್ಬೋದು. ಫೈಬರ್ ಚೇರ್ಸ್ ನಿಮಗೆ ಸ್ಟಾರ್ಟಿಂಗ್ ಫೋರ್ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗಿ ನಿಮಗೆ ಯಾವ ರೇಂಜಲ್ಲಿ, ಯಾವ ಸ್ಟೈಲಲ್ಲಿ, ಯಾವ ಟೈಪ್ ಇದು ಬೇಕು ಎಲ್ಲ ನಮ್ಮಲ್ಲಿ ಅವೈಲೇಬಲ್ ಇದೆ. Kurlon mattress, Ortho Magic design ಇದೆ, ಪ್ಯೂರ್ ಕಾಯರ್ ಇದೆ, ಹಾಗೆ ಸ್ಪ್ರಿಂಗ್ ಮ್ಯಾಟ್ರೆಸ್ ಇದೆ. ನಿಮ್ಮ ಸ್ಲೀಪಿಂಗ್ ಪ್ಯಾಟರ್ನ್ಗೆ ನಿಮಗೆ ಯಾವ್ದು ಕಂಫರ್ಟೇಬಲ್ ಆಗುತ್ತೆ ಅದು ಇಲ್ಲಿ ಬಂದು ನೀವು ಟ್ರಯಲ್ ಮಾಡಿ, ಟೆಸ್ಟ್ ಮಾಡಿ ನಿಮಗೆ ಬೇಕಾದ ಮ್ಯಾಟ್ರೆಸ್ ನೀವು ಖರೀದಿ ಮಾಡ್ಬೋದು. ಅದು ನಿಮಗೆ easy M E M I ಆಪ್ಷನಲ್ಲೂ available ಇದೆ. ನಿಮ್ಮ ಕಾಟಿಗೆ ನಿಮ್ಮ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಸ್ಟಮೈಸ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಅದು ಈಸಿ ಇ ಎಮ್ ಐ ಆಪ್ಷನಲ್ಲಿ ಅವೈಲೇಬಲ್ ಉಂಟು. ಬೆಸ್ಟ್ ಡಿಸ್ಕೌಂಟ್ ಪ್ರೈಸ್ ಸಿಗ್ತಾ ಇದೆ.
ವೀಕ್ಷಕರೇ, ನಮ್ಮ ಜೊತೆ ಈಗ ಬೀಚ್ ರೋಡ್ನ ಗ್ರಾಹಕರಿದ್ದಾರೆ. ಅವರು ತುಂಬಾ ವರ್ಷದಿಂದ ನಮ್ಮ ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಅವರ ಒಂದು ಒಪಿನಿಯನ್ ಹೇಗಿತ್ತು ಅಂದ್ರೆ, ಎಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಾ ಇದ್ದಾರೆ, ಏನಿದೆ ಅವರಿಗೆ ಒಂದು ವಸ್ತು ಇಷ್ಟ ಆಯಿತು ಅಂತ ಕೇಳ್ಕೊಂಡು ಬರೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಏನ ಏನ್ ಪರ್ಚೇಸ್ ಮಾಡಿದೆ ಸರ್?
ಸರ್, ನಾವೊಂದು ಇದು ತವ ಪರ್ಚೇಸ್ ಮಾಡಿದ್ದೇನೆ. ಇದು ತುಂಬ ವರ್ಷದಿಂದ ನಾನು ಇದು ಇಲ್ಲಿ ಬರ್ತಾ ಇದ್ದೇನೆ ಪ್ರೀಯಾ ಎಲೆಕ್ಟ್ರಾನಿಕ್. ಯಾಕಂದರೆ ಸಾಧಾರಣ ನನ್ನ ಒಂದು ಪರಿಚಯ ಅಂದರೆ ಹತ್ತು ಇಪ್ಪತ್ತು ವರ್ಷದಿಂದ ಇದು ಪರಿಚಯ. ಆ, ಇಲ್ಲಿ ಇಲ್ಲಿಗೆ ಬಂದು ಇವರು ಸಾಧಾರಣ ಒಂದು ಹತ್ತು ವರ್ಷ ಈ ಥರ ಇತ್ತು. ಹಾಗೆ ಇವ್ರದ್ದೊಳ್ಳೆ ನಾನಾ ರೀತಿಯ ಹೊಸ ಹೊಸ ಹಬ್ಬಗಳಿಗೆಲ್ಲ ಒಳ್ಳೆ ಗಿಫ್ಟ್ ಅದು, ಮತ್ತು ಇವ್ರದ್ದು ಯಾಕಂದರೆ
ಪ್ರತಿಯೊಂದು ನೀವು ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ, ಫೆಸ್ಟಿವಲ್ಗೆ ಅದಕ್ಕೆಲ್ಲ ಬಂದು ಇಲ್ಲದೆ ನೀವು ಪರ್ಚೇಸ್ ಮಾಡ್ತೀವಿ ಪರ್ಚೇಸ್ ಮಾಡ್ತಾ ಇರ್ತಾರೆ.
ಪ್ರತಿಯೊಂದು ಕಾರ್ಯಕ್ರಮ ಫೆಸ್ಟಿವಲ್ ಎಲ್ಲದಕ್ಕೂ ಬರ್ತೇನೆ. ಇಲ್ಲಿಂದ ಏನಾದ್ರು ಪರ್ಚೇಸ್ ಮಾಡಿಕೊಂಡು ಹೋಗ್ತೇನೆ, ಮಾಡ್ತಾ ಇರ್ತೇನೆ. ಹಾಂ, ಮಾಡ್ತಾ ಇರ್ತೇನೆ.
ಪ್ರತಿಯೊಂದಕ್ಕೆ ಆಫರ್ ನಿಮಗೆ ಸಿಗ್ತಾ ಇದೆ.
ಆಫರ್ ಸಿಗ್ತಾ ಇದೆ. ಅದರಲ್ಲಿ ಇವ್ರದ್ದು ಒಳ್ಳೆ ಇದುಂಟು, ಯಾಕಂದರೆ ಸರ್ವಿಸ್ ಕೂಡ ಒಳ್ಳೆ ಚೆನ್ನಾಗಿ ಕೊಡ್ತಾರೆ.
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿರ್ಬೋದು, ಅದರ ಒಂದು ಗ್ರಾಹಕರ ನೋಡುವ ರೀತಿ ಇರ್ಬೋದು, ಯಾವ ರೀತಿ ಒಂದು.
ಕಸ್ಟಮರ್ ಚೆನ್ನಾಗಿ ಭಾಳ ಚೆನ್ನಾಗಿದೆ ಎಲ್ಲ.
ಯಾಕಂದ್ರೆ
ಯಾಕಂದರೆ ಒಳ್ಳೆ ರೀತಿಯಿಂದ ಇವರು ನೋಡ್ತಾ ಇದ್ದಾರೆ. ಯಾಕಂದರೆ ಯಾರೇ ಕಸ್ಟಮರ್ ಎಲ್ಲರೂ ಇವರು ಭಾಳ ರೀತಿಯಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ನಾವು ಬಂದ ತಕ್ಷಣ ಇವರು ಒಳ್ಳೆ ನಮಗೊಂದು ರೆಸ್ಪೆಕ್ಟ್ ಕೊಟ್ಟು ಭಾಳ ಇದು ಮಾಡ್ತಾರೆ.
ಸರ್, ನೀವು ಎಲ್ಲಿಂದ ಬಂದು ಸರ್?
ನಾವು ಇದೇ ನಮ್ಮ ಇದೇ ಊರು ನಮ್ಮದು, ಯಾಕಂದರೆ ನಮ್ಮದು ಬಂಡಾರ ಬಿಟ್ಟು ಕಲಾಯಿ.
ಬಂದ್ಬಿಟ್ಟಾ
ಸರ್, ನಾವು ಇದು ತ- ತವ ಒಂದು ಪರ್ಚೇಸ್ ಮಾಡೋಕ್ಕೆ ಬಂದೆ.
ನೆಕ್ಸ್ಟ್ ಯಾವುದೆಲ್ಲ ಪರ್ಚೇಸ್ ಮಾಡ್ಬೇಕಂತ ಇದ್ದೀವಿ ಸರ್?
ಭಾಳ ಇದೆ ಸರ್. ಒಂದು ನಮಗೆ ಯಾಕಂದ್ರೆ ಒಂದು ಇನ್ನೊಂದು ವಾಷಿಂಗ್ ಮಿಷನ್ ಬೇಕಾಗಿತ್ತು. ಅದೊಂದು ಟ್ರೈ ಮಾಡ್ತೀನಿ ನೋಡಿ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡ್ಬೇಕಂತ ಇದ್ದೇನೆ ನಾನು.
ಯಾಕಂದ್ರೆ ಈಗ ಒಂದು ಇಂಡಿಪೆಂಡೆನ್ಸ್ ಒಂದು ಸ್ಪೆಷಲ್ ಆಫರ್ ಇದೆ ಇಲ್ಲಿ ಪ್ರೀಯಾ ಎಲೆಕ್ಟ್ರಾನಿಕ್ಸ್ ಅಲ್ಲಿ.
ಹಾಂ ಹಾಂ ಹಾಂ
ಪ್ರಿಯಾ ಎಲ್ಲ ಯಾವುದೋ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಗಣೇಶ ಚತುರ್ಥಿ ಇರ್ಬೋದು, ಇದೊಂದು ಫೆಸ್ಟಿವಲ್ ಅಲ್ಲಿ ನೀವು ಅಂದ್ರೆ ಈಗ ಆ, ನಮ್ಮ ಪ್ರಿಯೋತ್ಸವ ಒಂದು ಹಬ್ಬ ತರ ಯಾವುದೋ ಒಂದು ಪರ್ಚೇಸ್ ಮಾಡೋಕ್ಕೆ
ಮಾಡ್ಬೇಕಂತ ಇದ್ದೇವೆ.
ಹ್ಮ್ ಮಾಡ್ಬೇಕಂತಿದ್ದೀರಾ?
ನೆಕ್ಸ್ಟ್ ಟೈಮ್ ಬರ್ತೇನೆ, ಮಾಡ್ಬೇಕಂತ ಇದ್ದೇನೆ ನಾನು. ಹಾಂ, ಮಾಡ್ಬೇಕಂತ.
ಈಗ ಅಂದ್ರೆ ನೀವು ಈ ತವ ಪರ್ಚೇಸ್ ಮಾಡ್ಬೇಕು.
ಈ ತವ ಪರ್ಚೇಸ್ ಮಾಡ್ತೀನಿ.
ವೀಕ್ಷಕರೇ, ನಮ್ಮ ಪ್ರೀಯಾ ಎಲೆಕ್ಟ್ರಾನಿಕ್ಸ್ ನಮ್ಮ ಗ್ರಾಹಕರು ದರ್ಶನ್ ನಮ್ಮ ಜೊತೆ ಇದ್ದಾರೆ. ಆ, ದರ್ಶನ್ ಅವರೇ, ಎಲ್ಲಿಂದ ಬಂದ್ರಿ ಸರ್?
ನಾನು ದಿಂಡಿಕೆರೆಯಿಂದ.
ತಿಂಡಿಕೆರೆಯಿಂದ. ಸೊ ಏನು ಪರ್ಚೇಸ್ ಮಾಡ್ಬೇಕಂತಿದ್ರಿ?
ಹಾಂ, ಕುಕ್ಕರ್.
ಕುಕ್ಕರ್.
ಹೌದು.
ನೀವು ಎಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಾ ಇದ್ದೀರಿ ಇಲ್ಲಿ?
ನಂದು ತಾಯಿ ಎಲ್ಲ ಇಲ್ಲಿಗೆ ಬರ್ತಿದ್ದೆ, ಹಾಗೆ ನನಗೆ ಇಲ್ಲಿ ಇಲ್ಲಿ ಬರ್ತಿದ್ದೆ.
ಎಷ್ಟು ವರ್ಷದಿಂದ ಇಲ್ಲಿ ನೀವು ಪರ್ಚೇಸ್ ಮಾಡ್ತಿದ್ದೀರಾ?
ಒಂದು ಹತ್ತು.
ಹತ್ತು ವರ್ಷ ಆಯಿತು.
ಆಯ್ತು.
ಈಗ ನೀವು ಕುಕ್ಕರ್ ಪರ್ಚೇಸ್ ಮಾಡ್ತಾ ಇದ್ದೀರಾ.
ಹೌದೌದು.
ಬೇರೆ ಬೇರೆ ಆಫರ್ ನಿಮಗೆ ಇಲ್ಲಿ ನಡೀತಾ ಇದೆ. ಆಫರಲ್ಲಿ ಬೇರೆ ಬೇರೆ ನಿಮ್ಮ ಇದು ಮಿಕ್ಸರ್ ಗ್ರೈಂಡರ್ ಇರ್ಬೋದು, ಬೇರೆ ಏನೋ ಆಫರಲ್ಲಿ ನೀವು ಪರ್ಚೇಸ್ ಮಾಡ್ಲಿಕ್ಕೆ ಬಂದ್ರಾ?
ಹೌದು, ನೋಡ್ತೀನಿ, ನಾಳೆ ಎಲ್ಲ ಬಂದು ನೋಡ್ತೀನಿ. ಇಂಡಿಪೆಂಡೆನ್ಸ್ ಡೇ ಆಫರ್ ಉಂಟಲ್ಲ, ಅದಕ್ಕೆಲ್ಲ ಬರ್ತೇನೆ.
ಆಫರ್ ಉಂಟು, ಬರ್ತಿದ್ದೀರಾ?
ಹಾಂ, ಬರ್ತೇನೆ.
ಈಗ ನೀವು ಕುಕ್ಕರ್ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದೀರಾ.
ಹಾಂ, ಇವತ್ತು ಕುಕ್ಕರ್ ಬೇಕು.
ವೀಕ್ಷಕರೇ, ನಮ್ಮ ಜೊತೆ ಪ್ರೀಯಾ ಎಲೆಕ್ಟ್ರಾನಿಕ್ಸ್ ಹಬ್ಬವನ್ನು ಆಚರಿಸಲು ನಮ್ಮ ಪ್ರೀಯಾ ಎಲೆಕ್ಟ್ರಾನಿಕ್ಸ್ ಆಫರ್ಗಳ ಸುರಿಮಳೆ, ನಮ್ಮ ಇಂಡಿಪೆಂಡೆನ್ಸ್ ಆಫರ್ಗಳು. ಇನ್ನೊಂದೇಂದರೆ ನಮ್ಮ ನಾಗೇಶ್ವರು ಬಂದಿದ್ದಾರೆ ನರಿಗೊಂಬಿಂದ. ಅವರ ಒಂದು ಏನೇನು ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಅವ್ರು ಇನ್ನು ಏನೇನು ಪರ್ಚೇಸ್ ಮಾಡ್ಲಿಕ್ಕೆ ಇದ್ದಾರೆ ಅಂತ ಕೇಳೋಣ. ಸರ್ ನಾಗೇಶ್ವರ್ ನಮಸ್ತೆ.
ನಮಸ್ತೆ.
ಏನು ಪರ್ಚೇಸ್ ಮಾಡ್ಲಿಕ್ಕೆ ಬಂದ ಸರ್?
ನನಗೆ ಫ್ಯಾನ್ ಬೇಕಿತ್ತು, ಫ್ಯಾನ್ ಪರ್ಚೇಸ್ ಮಾಡೋಂತೇಳಿ ಬಂದಿದ್ದೇನೆ.
ಬೇರೆ ಯಾವ್ದು ಪರ್ಚೇಸ್ ಮಾಡ್ಬೇಕಂತಿದೆ?
ಇವಾಗ ಒಂದು ಫ್ಯಾನ್ ಅಂತಲೇ ಇವಾಗಲೇ ತುಂಬ ಭಾಳಷ್ಟು ವರ್ಷಗಳನ್ನು ಇಲ್ಲಿಂದ ನಾವು ಖರೀದಿಸಿದ್ದೇವೆ. ಸಾಧಾರಣ ಇಪ್ಪತ್ತೇಳು ವರ್ಷದಿಂದ ಈ ಪ್ರಿಯಾ ಒಡನಾಟ ಇದೆ ನಮಗೆ, ಬರ್ತಾ ಇದ್ದೇನೆ.
ಬರ್ತಾ ಇದ್ದೀರಾ? ಸೊ
ಅಲ್ಲಿರುವಾಗ ಅಂಗಡಿ ಅಲ್ಲಿ ಅಲ್ಲಿತ್ತು ಮೊದಲು, ಇಲ್ಲಿ ಕೂಡ ಬರ್ತದೆ.
ಈಗಂದ್ರೆ ಹಬ್ಬ ಹರಿದಿನ ಇರ್ಬೋದು, ಈಗಂದ್ರೆ ಈಗ ನೋಡಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಇವತ್ತು ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ನಾಳೆದು, ಅದಕ್ಕೆಲ್ಲ ಸ್ಪೆಷಲ್ ಆಫರ್ ಇದೆ ಸರ್. ಆಫರ್ ಈಗ ನೋಡಿ ಬೇರೆ ಬೇರೆ ಆಫರ್ ಅಂದರೆ ನೀವು ನಮ್ಮ ಮಿಕ್ಸರ್ ಗ್ರೈಂಡರ್ ಇರ್ಬೋದು, ಎಲ್ಲದಕ್ಕೆ ಕೆಲವು ಆಫರ್ ಮತ್ತು ಕೆಲವು ಡಿಸ್ಕೌಂಟ್ ಇದೆ. ಈ ಖಾಲಿ ಫ್ಯಾನ್ ಮಾತ್ರ ತಗೊಂಡು ಬಂದರೆ ಬೇರೆ ಪರ್ಚೇಸ್ ಮಾಡ್ಲಿಕ್ಕೆ ಇದ್ದೀರಾ?
ಎಲ್ಲ ಇಲ್ಲಿ ಬೇರೆ ಕೂಡ ಪರ್ಚೇಸ್ ಮಾಡಲಿ. ಇವಾಗ ಬಂದಾಗ ಗೊತ್ತಾಯ್ತು ಇಲ್ಲಿ ಆಫರ್ ಇದೆ ಅಂತೇಳಿ. ಇವಾಗ ಫ್ಯಾನ್ ಪರ್ಚೇಸ್ ಮಾಡಲಿಕ್ಕೆ ಬಂದದ್ದು. ಇನ್ನು ಮುಂದೆ ಬೇರೆ ವಸ್ತು ಐಟಮ್ಗಳನ್ನು ಪರ್ಚೇಸ್ ಮಾಡುವಂಥ.
ವೀಕ್ಷಕರೇ, ಕೇಳ್ತಾ ಇದ್ರ ನಾಗೇಶ್ ಅವರು ಒಂದು ಮಾತು. ಯಾಕಂದ್ರೆ ಇವರು ತುಂಬ ವರ್ಷದಿಂದ ಇಲ್ಲಿ ಬರ್ತಾ ಇದ್ದಾರೆ ಇವರು. ಯಾಕಂದ್ರೆ ಇವ್ರಿಗೆ ಇವತ್ತು ಫ್ಯಾನ್ ಪರ್ಚೇಸ್ ಮಾಡ್ತಾ ಇದ್ರು, ಇನ್ನು ಬೇರೆ ಬೇರೆ ಪರ್ಚೇಸ್ ಮಾಡ್ತಾ ಇದ್ದಾರೆ ಫೆಸ್ಟಿವಲ್ಗೆ. ನೀವು ಬನ್ನಿ ಪ್ರಿಯಾ ಎಲೆಕ್ಟ್ರಾನಿಕ್ಗೆ. ಹಬ್ಬ ಹರಿದಿನ ಇರ್ಬೋದು, ಅದೇ ಥರ ಎಲ್ಲ ನಮ್ಮ ಪ್ರಿಯ ಹಬ್ಬವನ್ನು ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ಅದೇ ಥರ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಗಣೇಶ ಚತುರ್ಥಿ ಇರ್ಬೋದು, ನಮ್ಮ ಪ್ರಿಯ ಎಲೆಕ್ಟ್ರಾನಿಕ್ ಒಟ್ಟಿಗೆ ಆಚರಿಸೋಣ. ವೀಕ್ಷಕರು, ನಮ್ಮ ಜೊತೆ ಅಕ್ಷತ ವಾಮದ ಪದದಿಂದ ದೂರದಿಂದ ಬಂದಿದ್ದಾರೆ. ಸೊ ಇವರು ಏನು ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಕೇಳೋಣ. ಅಕ್ಷತವರು ನಮಸ್ತೆ, ಏನು ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದಾರೆ ಮೇಡಮ್?
ನಮಸ್ತೆ. ನಾವು ಮಿಕ್ಸಿ ಪರ್ಚೇಸ್ ಮಾಡ್ಲಿಕ್ಕೆ ಬಂದದ್ದು.
ಮಿಕ್ಸಿ ಪರ್ಚೇಸ್ ಮಾಡಿ ಬಂದಿದ್ದೀರಾ?
ಹಾಂ.
ಇಲ್ಲಿ ಆಫರ್ ಆಫರ್ ಉಂಟು ಮೇಡಮ್, ಇಂಡಿಪೆಂಡೆನ್ಸ್ ಆಫರ್. ಅದರಲ್ಲಿ ಬೇರೆ ಏನು ಪರ್ಚೇಸ್ ಮಾಡಿ ಬಂದಿರಾ?
ಇಲ್ಲ, ಮಿಕ್ಸಿ ಒಂದು ಪರ್ಚೇಸ್ ಮಾಡ್ಲಿಕ್ಕೆ ಬಂದದ್ದಷ್ಟೇ. ಇನ್ನು ನೆಕ್ಸ್ಟ್ ಟೈಮ್ ಏನಾದರೂ ಇದ್ದರೆ ಪರ್ಚೇಸ್ ಮಾಡ್ತೇವೆ.
ನೀವು ಎಷ್ಟು ವರ್ಷದಿಂದ ಇವರೊಂದು ಒಡನಾಟ ಇರ್ಬೋದು, ಅಂದರೆ ಪರಿಚಯದಲ್ಲಿ ನೀವು?
ಒಂದು ಸಿಕ್ಸ್ ಮಂತ್.
ಸಿಕ್ಸ್ ಮಂತ್ ಆಯಿತು.
ಹ್ಞೂ.
ಹೇಗೆ ಅನಿಸ್ತು ಮೇಡಮ್ ಇಲ್ಲಿ?
ಹಾಂ, ತುಂಬ ಖುಷಿ ಆಗ್ತಾ ಉಂಟು.
ತುಂಬ ಖುಷಿ ಆಯಿತು. ಇನ್ನು ಫ್ಯಾಮಿಲಿ ಸಮೇತ ಬಂದು ಪರ್ಚೇಸ್ ಮಾಡ್ತಾ ಇದ್ದೀರಾ?
ಇಲ್ಲ, ನಾನು ಒಬ್ಬಳೇ ಪರ್ಚೇಸ್ ಮಾಡುದು. ಅಂದರೆ ಅವರನ್ನು ಒಮ್ಮೊಮ್ಮೆ ಕರ್ಕೊಂಡು ಬರ್ತೇನೆ ಅಷ್ಟೇ.